Where President Trump is concerned, he's always had a very good personal equation. We remain engaged uh, with the United States.
ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಅವರು ಇವತ್ತು ಮೋದಿಯನ್ನ ಒಂದು ರೀತಿಯಲ್ಲಿ ತನ್ನ ಗೆಳೆಯ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ Narendra Modi ಅವರನ್ನ ಗ್ರೇಟ್ ಪಿ ಎಂ ಅಂತ ಕೂಡ ಹೇಳಿದ್ದಾರೆ. ಇದಕ್ಕೆ ಜೈಶಂಕರ್ ಅವರು ಏನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ಜೈಶಂಕರ್ ಅವರು ಏನು ಹೇಳಿದ್ರು ನೋಡೋಣ. ಭಾರತದ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಒಂದು ರೀತಿಯಲ್ಲಿ ಮೃದುವಾಗಿ ಮಾತನಾಡಿದ್ದಾರೆ, ಭಾರತದ ಪರವಾಗಿ ಮಾತನಾಡಿದ್ದಾರೆ. ಇನ್ನು ಇವರು ಮಾತನಾಡಿದ ರೀತಿಯನ್ನು, ಅಂದರೆ ಇವರ ಒಂದು ಮಾತಿನ ರೀತಿಯನ್ನು ಅಥವಾ ಇವರು ಹೇಳಿದನ್ನು ನಮ್ಮ ಪ್ರಧಾನಮಂತ್ರಿಗಳು ನೆಗ್ಲೆಕ್ಟ್ ಮಾಡಲಿಲ್ಲ, ಅಥವಾ ಅವರನ್ನು ಏನಂತ ಹೇಳ್ತಾರೆ, ಒಂದು ರೀತಿಯಲ್ಲಿ ಅವರು ಏನು ಹೇಳಿದ್ರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡದೆ ಸುಮ್ಮನಿರಲಿಲ್ಲ, ಅವರು ಕೂಡ ಅದನ್ನು ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಮೋದಿಯವರ ಈ ಒಂದು ನಡೆಯನ್ನು ನಮ್ಮ ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರು ಏನಂತ ಹೇಳ್ತಾರೆ, ಸಮರ್ಥಿಸ್ಕೊಂಡಿದ್ದಾರೆ. ಪ್ರಧಾನಿ ಮೋದಿಯವರು ಭಾರತ ಮತ್ತು ಅಮೆರಿಕದ ನಡುವಿನ ಪಾಲುದಾರಿಕೆಗೆ ಅಗಾಧ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ವಿದೇಶಾಂಗ ಇಲಾಖೆ ಕಚೇರಿಯ ಆವರಣದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದಂತಹ ಜೈಶಂಕರ್, ಅಮೆರಿಕದೊಂದಿಗಿನ ನಮ್ಮ ಪಾಲುದಾರಿಕೆಗೆ ಪ್ರಧಾನಿ ಮೋದಿಯವರು ಅಗಾಧ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಪ್ರಧಾನಿ ಮೋದಿ ಮೊದಲಿಂದಲೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ವೈಯಕ್ತಿಕ ಮಟ್ಟದಲ್ಲಿ, ಅಂದರೆ ವೈಯಕ್ತಿಕವಾಗಿ ಒಳ್ಳೆಯ ಸ್ನೇಹ ಸಂಬಂಧವನ್ನು ಹೊಂದಿದ್ದಾರೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಭಾರತವನ್ನು Russia ಮತ್ತು ಚೀನಾಗಾಗಿ ಕಳೆದುಕೊಂಡಿದ್ದೇವೆ ಎಂಬ ತಮ್ಮ ಹೇಳಿಕೆಗೆ ಸ್ಪಷ್ಟನೆಯನ್ನು ನೀಡಿದಂತಹ ಡೊನಾಲ್ಡ್ ಟ್ರಂಪ್ ನೋವಿನಲ್ಲಿ ಆ ರೀತಿಯ ಭಾವನೆಯನ್ನು ವ್ಯಕ್ತಪಡಿಸಿದ್ದೇನೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ಭಾರತದ ಪ್ರಧಾನಮಂತ್ರಿ Narendra Modi ಓರ್ವ ಶ್ರೇಷ್ಠ ನಾಯಕರಾಗಿದ್ದು ಅವರು ನನ್ನ ಆಪ್ತ ಸ್ನೇಹಿತ, ಒಳ್ಳೆಯ ಫ್ರೆಂಡ್ ಅಂತ ಹೇಳಿ ಅಮೆರಿಕ ಅಧ್ಯಕ್ಷ ಹೊಗಳಿದ್ದಾರೆ.
Prime Minister Modi today in the morning posted on X uh, and reciprocated the sentiment given by uh, uh, Donald Trump. He said uh, Prime Minister Modi is a friend. Uh, there seems to be uh, positive about the relationship. Your comments, uh, Doctor Jaishankar.
Well, uh, I think uh, uh, Prime Minister Modi obviously attaches enormous importance to our partnership with the United States. Uh, and uh, where President Trump is concerned, uh, he's always had a very good personal equation uh, with President Trump. But uh, the point is, look, we are engaged, uh, we remain engaged uh, with the United States, and uh, at this time, you know, I can't say more than that, uh, but uh, that's really what, what I would say.
Th- thank you.
Thanks.
Thank you so much.